ಈ ವಾಣಿಜ್ಯ ವಿಮಾನ ಇಳಿಯುವುದಕ್ಕೆ ಸಂಪೂರ್ಣವಾಗಿ ತಯಾರಿಯಲ್ಲಿ ಇತ್ತು. ಆದರೆ ರನ್ವೇಯಿಂದ ಸ್ವಲ್ಪ ದೂರದಲ್ಲಿ ಈ ಘಟನೆ ಆಯಿತು. ಒಂದು ಪಕ್ಷಿ ಕಾಕ್ಪಿಟ್ ಪರದೆಗೆ ಬಂದು ತಾಗಿತು. ಅದೃಷ್ಟವಶಾತ್ ಪರದೆ ಒಡೆಯಲಿಲ್ಲ ಮತ್ತು ವಿಮಾನವನ್ನು ಸುರಕ್ಷಿತವಾಗಿ ಇಳಿಸಲಾಯಿತು. ಆದರೆ ಎಲ್ಲ ವಿಮಾನ ಇದರ ಹಾಗೆ ಅದೃಷ್ಟವನ್ನು ಹೊಂದಿರುವುದಿಲ್ಲ. MILLENIUM SERIESE ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಯು ಎಸ್ ಏರ್ವೇದ ವಿಮಾನ one five four nine New York ವಿಮಾನ ನಿಲ್ದಾಣದಲ್ಲಿ ಟೇಕಫ್ ಆಗಲು ಸಂಪೂರ್ಣವಾಗಿ ತಯಾರಿಯಲ್ಲಿತ್ತು. ಅದು ಹದಿನೈದು ಜನವರಿ ಎರಡು ಸಾವಿರದ ಒಂಬತ್ತರ ದಿನವಾಗಿತ್ತು. ಆಗ ಮಧ್ಯಾಹ್ನ ಮೂರು ಇಪ್ಪತ್ತೈದು ನಿಮಿಷ ಆಗುತ್ತಿತ್ತು. ಒಂದು ನಿಮಿಷದ ನಂತರ ವಿಮಾನ ಯಶಸ್ವಿಯಾಗಿ ಟೇಕಫ್ ಆಯಿತು. ಪೈಲಟ್ ದಿನಚರಿಯಂತೆ ಟೇಕಫ್ ಆದ ಸುದ್ದಿಯನ್ನು ಕಂಟ್ರೋಲ್ ಟವರ್ಗೆ ಕಳಿಸಿದನು. ಈ ವಿಮಾನ ಏರ್ ಬಸ್ನ ಎ ತ್ರೀ ಟ್ವೆಂಟಿ ಆಗಿತ್ತು. ಅದರಲ್ಲಿ ನೂರ ಐವತ್ತು ಪ್ರಯಾಣಿಕರು, ಐದು ಸಿಬ್ಬಂದಿಗಳು ಇದ್ದರು. ಮುಂದಿನ ಎರಡು ನಿಮಿಷದಲ್ಲಿ ವಿಮಾನ ಎತ್ತರವನ್ನು ಪಡೆಯುತ್ತಾ ಹೋಯಿತು. ಆದರೆ ಎರಡು ಸಾವಿರದ ಏಳುನೂರ ಹದಿನೆಂಟು ಅಡಿಯ ಎತ್ತರದಲ್ಲಿ ಕೆನಡಾ ಗೀಸ್ ಹಕ್ಕಿಗಳ ಗುಂಪೊಂದು ತನ್ನ ರಸ್ತೆಯಲ್ಲಿ ಬರುವುದನ್ನು ಪೈಲಟ್ ನೋಡಿದನು. ಸಮಯ ಬಹಳ ಕಡಿಮೆ ಇತ್ತು. ವಿಮಾನವನ್ನು ತಿರುಗಿಸುವುದು ಯಾವುದೇ ಸಂದರ್ಭದಲ್ಲಿ ಅಸಾಧ್ಯವಾಗಿತ್ತು. ಯಾವುದೇ ಪೈಲಟ್ ತನ್ನ ಜೀವನದಲ್ಲಿ ಏನು ಎದುರಿಸಬಾರದು ಅಂದುಕೊಂಡಿದ್ದನೋ ಅದೇ ಆಯಿತು. ಈ ಪಕ್ಷಿಗಳು ವಿಮಾನಕ್ಕೆ ಡಿಕ್ಕಿ ಹೊಡೆಯುವುದಷ್ಟೇ ಅಲ್ಲದೆ ವಿಮಾನದ ಶಕ್ತಿಯುತವಾದ ಟರ್ಬೋ ಎಂಜಿನ್ ಅವುಗಳನ್ನು ಒಳಗೆ ಎಳೆದುಕೊಂಡಿತು. ಸಾಮಾನ್ಯವಾಗಿ ಇಂತಹ ಪರಿಸ್ಥಿತಿಯಲ್ಲಿ ವಿಮಾನದ ಇಂಜಿನ್ ವಿಫಲವಾಗುತ್ತದೆ. ಆದರೆ ಇನ್ನೊಂದು ಇಂಜಿನ್ನ ಸಹಾಯದಿಂದ ವಿಮಾನವನ್ನು ಪಕ್ಕದಲ್ಲಿನ ವಿಮಾನ ನಿಲ್ದಾಣದಲ್ಲಿ ಇಳಿಸಲು ಸಾಧ್ಯವಿರುತ್ತದೆ. ಆದರೆ ವಿಮಾನ ಒನ್ ಫೈವ್ ಫೋರ್ ನೈನ್ನ ಪ್ರಕರಣದಲ್ಲಿ ಪಕ್ಷಿಗಳು ವಿಮಾನದ ಎರಡೂ ಎಂಜಿನ್ನಲ್ಲಿ ಒಳ ಎಳೆಯಲ್ಪಟ್ಟಿದ್ದವು. ದುರಾದೃಷ್ಟದಿಂದ ಬರೀ ಎರಡು ಸಾವಿರ ಎಂಟುನೂರು ಅಡಿ ಎತ್ತರದಲ್ಲಿ ವಿಮಾನ ತನ್ನ ಎರಡೂ ಎಂಜಿನ್ನ ಶಕ್ತಿಯನ್ನು ಕಳೆದುಕೊಂಡಿತ್ತು. ತನ್ನ ಸ್ಥಾನ ಮತ್ತು ಎತ್ತರವನ್ನು ನೋಡುತ್ತಾ ಪೈಲಟ್ನು ಧೈರ್ಯವನ್ನು ತೆಗೆದುಕೊಂಡು ವಿಮಾನವನ್ನು ಹಡ್ಸನ್ ನದಿಯಲ್ಲಿ ಇಳಿಸಿದನು. ತಕ್ಷಣ ಅಲ್ಲೇ ಇದ್ದ ಹಡಗುಗಳು ಬಂದು ಪ್ರಯಾಣಿಕರು ಮತ್ತು ಸಿಬ್ಬಂದಿಗಳನ್ನು ರಕ್ಷಿಸಿದರು. ಈ ಘಟನೆಯನ್ನು ಮಿರಾಕಲ್ ಆನ್ ಹಡ್ಸನ್ ಎಂಬ ಹೆಸರಿನಿಂದ ನೆನಪಿಸಿಕೊಳ್ಳಲಾಗುತ್ತದೆ. ಇದು ವಾಯುಯಾನ ಇತಿಹಾಸದಲ್ಲಿಯೇ ಮೊದಲು ಮತ್ತು ಕೊನೆಯ ಇಂತಹ ಘಟನೆಯಾಗಿತ್ತು. ಇದರಲ್ಲಿ ಇಷ್ಟು ಕಡಿಮೆ ಎತ್ತರದಲ್ಲಿ ಇಂಜಿನ್ ವಿಫಲವಾದರೂ ಯಾವುದೇ ಸಾವು ನೋವು ಆಗಿರಲಿಲ್ಲ. ಇಷ್ಟೆಲ್ಲ ತಂತ್ರಜ್ಞಾನವಿದ್ದರೂ ಜಗತ್ತಿನೆಲ್ಲೆಡೆಯ ವಿಮಾನ ನಿಲ್ದಾಣಗಳು ಈ ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ಳಲಾಗಿಲ್ಲ. ಅದು ಇನ್ನೂ ಪಕ್ಷಿಗಳ ಪೂರ್ಣ ಹಿಂಡಾಗಿತ್ತು. ಬರೀ ಒಂದು ಸಾಮಾನ್ಯ ಪಕ್ಷಿಯೂ ಸಹ ವಿಮಾನಕ್ಕೆ ಅಪಾರವಾದ ಹಾನಿಯನ್ನುಂಟು ಮಾಡುತ್ತದೆ. ಪಕ್ಷಿಗಳಷ್ಟೇ ಅಲ್ಲದೆ ವಿಮಾನ ನಿಲ್ದಾಣದಲ್ಲಿಯೇ ಇರುವಾಗ ಲೋಡಿಂಗ್ ಮತ್ತು ಅನ್ಲೋಡಿಂಗ್ ಸಮಯದಲ್ಲೂ ಕೂಡ ಬಹಳ ಘಟನೆಗಳು ಸಂಭವಿಸಿವೆ. ಅದರಲ್ಲಿ ಜೆಟ್ ಇಂಜಿನ್ ಯಾವುದೇ ವಸ್ತುವನ್ನು ತನ್ನಲ್ಲಿ ಎಳೆದುಕೊಂಡು ಬಿಡುತ್ತದೆ.
ಜೆಟ್ ಇಂಜಿನ್ಗೂ ಮೊದಲು ವಿಮಾನಗಳಿಗೆ ಪಿಸ್ಟನ್ ಇಂಜಿನ್ಗಳನ್ನು ಹಾಕಿ ಪ್ರೊಪೆಲ್ಲರ್ಗಳಿಂದ ಥ್ರಸ್ಟನ್ನು ಉತ್ಪತ್ತಿಸಲಾಗುತ್ತಿತ್ತು. ಈ ಸಾಮಾನ್ಯ ಇಂಜಿನ್ಗಳ ಸಮಸ್ಯೆ ಏನಿತ್ತೆಂದರೆ ಅವುಗಳು ಹೆಚ್ಚಿನ ಥ್ರಸ್ಟನ್ನು ಉತ್ಪತ್ತಿ ಮಾಡುತ್ತಿರಲಿಲ್ಲ. ಆದ್ದರಿಂದ ಕಡಿಮೆ ಥ್ರಸ್ಟ್ನ ಕಾರಣದಿಂದ ವಿಮಾನದ ವೇಗ ಕಡಿಮೆಯಾಗುತ್ತಿತ್ತು. ಅಷ್ಟೇ ಅಲ್ಲದೆ ಅವು ಹೆಚ್ಚಿನ ಎತ್ತರದಲ್ಲಿ ಕೂಡ ಹಾರಲು ಆಗುತ್ತಿರಲಿಲ್ಲ. ಪ್ರಪಂಚದ ಮೊದಲ ಜೆಟ್ ಇಂಜಿನ್ ಹತ್ತೊಂಬತ್ತು ನೂರ ಮೂವತ್ತರಲ್ಲಿ ಮಾಡಲಾಗಿತ್ತು. ಈ ತಂತ್ರಜ್ಞಾನದ ಮೂಲಕ ಒಂದು ಟರ್ಬೈನ್ ಗಾಳಿಯನ್ನು ಒಳಗೆ ಎಳೆದುಕೊಳ್ಳುತ್ತದೆ, ಅದನ್ನು ಸಂಕುಚಿತಗೊಳಿಸುತ್ತದೆ ಮತ್ತು ಸಂಕುಚಿತಗೊಂಡ ಈ ಗಾಳಿಯನ್ನು ಇಂಧನದೊಂದಿಗೆ ಕೂಡಿಸಿ ಉರಿಸಲಾಗುತ್ತದೆ. ಉರಿದ ನಂತರ ಇಂಜಿನ್ನಲ್ಲಿ ದೊಡ್ಡ ಪ್ರಮಾಣದಲ್ಲಿ ಒತ್ತಡ ಹೆಚ್ಚುತ್ತದೆ. ಅದು ವಿಮಾನವನ್ನು ವೇಗವಾಗಿ ಮುಂದಕ್ಕೆ ಚಲಿಸುವಂತೆ ನೂಕುತ್ತದೆ. ಸಾಮಾನ್ಯ ಇಂಜಿನ್ಗಳಿಗೆ ಹೋಲಿಸಿದರೆ ಜೆಟ್ ಇಂಜಿನ್ಗಳ ತೂಕವು ಕಡಿಮೆ ಇರುತ್ತದೆ. ಅವು ಹೆಚ್ಚು ಇಂಧನ ದಕ್ಷತೆಯನ್ನು ಹೊಂದಿರುತ್ತವೆ. ಇವುಗಳ ಥ್ರಸ್ಟ್ ಕೂಡ ಹೆಚ್ಚಾಗಿದ್ದು ಪಿಸ್ಟನ್ ಇಂಜಿನ್ಗಿಂತಲೂ ಕಡಿಮೆ ಶಬ್ದವನ್ನು ಮಾಡುತ್ತವೆ. ಉದಾಹರಣೆಗೆ Airbus A three twenty engine ಬಗ್ಗೆ ಹೇಳುವುದಾದರೆ, ಒಂದೇ ಒಂದು ಇಂಜಿನ್ ಒಂದು ಸೆಕೆಂಡ್ನಲ್ಲಿ ಹನ್ನೆರಡು ಸಾವಿರ ಐವತ್ತು ಕೆ ಜಿ ಗಾಳಿಯನ್ನು ತನ್ನೊಳಗೆ ಎಳೆದುಕೊಳ್ಳುತ್ತದೆ. ಈ ಗಾಳಿಯು ಇಂಜಿನ್ನ ಮುಂಭಾಗದಿಂದ ಪ್ರವೇಶವಾಗುತ್ತದೆ. ಹನ್ನೆರಡು ಸಾವಿರ ಐವತ್ತು ಕೆ ಜಿ ಅರ್ಥ ಇಂಜಿನ್ ಏನಾದರೂ ಚಾಲನೆಯಲ್ಲಿದ್ದರೆ ಇದು ತನ್ನ ಎದುರು ಬರುವ ಯಾವುದೇ ವಸ್ತುವನ್ನು ಆರಾಮವಾಗಿ ಎಳೆದುಕೊಳ್ಳುತ್ತದೆ. ಅವುಗಳಲ್ಲಿ ಯಾವುದಾದರೂ ಲಗೇಜ್ ಕೂಡ ಆಗಿರಬಹುದು, ಯಾವುದಾದರೂ ಗಿಡ, ಯಾವುದಾದರೂ ಸಿಬ್ಬಂದಿ ಅಥವಾ ಸಣ್ಣ ಗಾಡಿಯೂ ಕೂಡ ಆಗಿರಬಹುದು. ಈ ವಿಡಿಯೋದಲ್ಲಿ ನೀವು ನೋಡಬಹುದು, ಒಂದು ಇ ಒನ್ ಸೆವೆಂಟಿ ವಿಮಾನ ಪಾರ್ಕಿಂಗ್ನಲ್ಲಿ ನಿಂತಿದೆ ಮತ್ತು ಅದರ ಎಂಜಿನ್ ಚಾಲನೆಯಲ್ಲಿದೆ. ಟನಲ್ನಲ್ಲಿರುವ ಒಬ್ಬ ಸಿಬ್ಬಂದಿಯ ಕೈಯಿಂದ ಒಂದು ಕೋನ್ ಒಳಗಡೆ ಎಳೆಯಲ್ಪಡುತ್ತದೆ ಮತ್ತು ತಕ್ಷಣವೇ ಇನ್ನೊಂದು ಕಡೆಯಲ್ಲಿ ಬೆಂಕಿಯ ಉಂಡಿ ಬರುತ್ತದೆ. ನಾವು ಈಗ ಜೆಟ್ ಇಂಜಿನ್ನ ಒಳಗಡೆ ಹೋಗುವ ಗಾಳಿಯ ಒತ್ತಡದ ಬಗ್ಗೆ ತಿಳಿದೆವು. ಇದರ ಹಿಂಭಾಗದಿಂದ ಒತ್ತಡವೇನು ಬರುತ್ತದಲ್ಲ, ಅದನ್ನು ಥ್ರಸ್ಟ್ ಎನ್ನುತ್ತಾರೆ. ಇದು ಇಂಜಿನ್ನಲ್ಲಿ ಪ್ರವೇಶವಾಗುವ ಒತ್ತಡಕ್ಕಿಂತ ಬಹಳ ಹೆಚ್ಚಾಗಿ ಇರುತ್ತದೆ, ಅಂದಾಜು ನೂರು ಪಟ್ಟು ಹೆಚ್ಚು. ಏರ್ಬಸ್ ಎ ತ್ರೀ ಟ್ವೆಂಟಿಯ ಒಂದು ಜೆಟ್ ಇಂಜಿನ್ನು ಒಂದು ಲಕ್ಷ ಇಪ್ಪತ್ತೇಳು ಸಾವಿರ ಕೆ ಜಿಯಷ್ಟು ಥ್ರಸ್ಟನ್ನು ಉತ್ಪತ್ತಿ ಮಾಡುತ್ತದೆ. ಎರಡೂ ಇಂಜಿನ್ಗಳನ್ನು ಸೇರಿಸಿ ನಾವು ನೋಡುವುದಾದರೆ ಅದು ಎರಡು ಲಕ್ಷ ಐವತ್ತು ನಾಲ್ಕು ಸಾವಿರ ಕೆ ಜಿ ಆಗುತ್ತದೆ. ಈ ಥ್ರಸ್ಟ್ ಒಂದು ಸರಾಸರಿ ಟ್ರೇನ್ ಇಂಜಿನ್ನ ತೂಕದಷ್ಟೇ ಇರುತ್ತದೆ. ಅಂದರೆ ಟೇಕಪ್ ಸಮಯದಲ್ಲಿ ವಿಮಾನದ ಹಿಂಭಾಗದಲ್ಲಿ ಟ್ರೇನ್ ಇಂಜಿನ್ನನ್ನು ನಿಲ್ಲಿಸಿದರೆ ಅದು ಸುಲಭವಾಗಿ ಉರುಳುತ್ತದೆ ಎಂದು ಹೇಳಿದರೂ ತಪ್ಪಾಗಲಿಕ್ಕಿಲ್ಲ. ಇದನ್ನು ನೀವು ಈ ವಿಡಿಯೋದಿಂದ ಅಂದಾಜಿಸಬಹುದು. ಇದರಲ್ಲಿ Boeing triple seven takeoff ಆಗಲು ನಿಂತಿದೆ. ಇದು ತನ್ನ ಬಹಳ ದೂರ ಹಿಂದೆ ನಿಂತ ಲಾರಿಯನ್ನೇ ಉರುಳಿಸಿತು. ಇದರ ಹೊರತಾಗಿ ನಾವು ಇನ್ನೂ ಇಂತಹ ವಿಡಿಯೋಗಳನ್ನು ನೋಡಿದ್ದೇವೆ. ಇದರಲ್ಲಿ ಸೆಂಟ್ ಮಾರ್ಟಿನ್ ವಿಮಾನ ನಿಲ್ದಾಣದ ಹತ್ತಿರ ಬೀಚ್ನಲ್ಲಿ ಪ್ರವಾಸಿಗರು ಜೆಟ್ ಎಂಜಿನ್ನ ಗಾಳಿಯಿಂದಾಗಿ ಹಾರಿ ಹಾರಿ ಬೀಳುತ್ತಾರೆ. ಇಲ್ಲಿಯವರೆಗೂ ಇದರಲ್ಲಿ ಒಂದು ಸಾವು ಕೂಡ ಆಗಿದೆ. ಈ ವಿಡಿಯೋವನ್ನು ನೋಡಿ ನಮಗೆ ಜೆಟ್ ಇಂಜಿನ್ನ ಥ್ರಸ್ಟ್ನ ಬಗ್ಗೆ ಸರಿಯಾಗಿ ಅರ್ಥವಾಗಿರುತ್ತದೆ.
ಈ ಅವಘಡಗಳಿಂದ ರಕ್ಷಿಸಲು ವಿಮಾನ ನಿಲ್ದಾಣ ಪ್ರಾಧಿಕಾರ ಕೆಲವು ನಿಯಮಗಳನ್ನು ಮಾಡಿದೆ. ವಿಮಾನದ ಮುಂದೆ ಯಾವಾಗ ಬರಬೇಕು ಮತ್ತು ಎಷ್ಟು ಅಂತರವನ್ನು ಕಾಪಾಡಿಕೊಳ್ಳಬೇಕು. ಬಹಳ ಅಪಾಯ ಬ್ಯಾಗೇಜ್ ಲೋಡಿಂಗ್ ಸಮಯದಲ್ಲಿ ಆಗುತ್ತದೆ, ಏಕೆಂದರೆ ಆ ಸಮಯದಲ್ಲಿ ವಿಮಾನದ ಇಂಜಿನ್ ಚಾಲ್ತಿಯಲ್ಲಿರುತ್ತೆ ಮತ್ತು ಲಗೇಜ್ ಲೋಡಿಂಗ್ ಮುಂಭಾಗದಿಂದ ಆಗುತ್ತಿರುತ್ತದೆ. ಈ ಅಪಾಯದಿಂದ ಪಾರಾಗಲು ಮಾಡರ್ನ್ ವಿಮಾನ ನಿಲ್ದಾಣದಲ್ಲಿ ಆಟೋಮೆಟಿಕ್ ಕನ್ವೇಯರ್ ಬೆಲ್ಟ್ನಿಂದ ಲಗೇಜ್ ಲೋಡ್ ಮಾಡಲಾಗುತ್ತದೆ. ಇಷ್ಟೇ ಅಲ್ಲದೆ ಬೋರ್ಡಿಂಗ್ ಸಮಯದಲ್ಲಿ ಒಂದು ಟನಲ್ ಅನ್ನು ಹಾಕಲಾಗುತ್ತದೆ. ಅದು ನೇರವಾಗಿ ವಿಮಾನದ ಬಾಗಿಲಿಗೆ ಹೊಂದಿಕೊಂಡಿರುತ್ತದೆ. ಇದರ ಅರ್ಥ ಪ್ರಯಾಣಿಕರಿಗೆ ಐಷಾರಾಮವನ್ನು ನೀಡುವುದಲ್ಲ, ಬದಲಾಗಿ ಇದು ಅಪಘಾತ ಆಗುವುದನ್ನು ತಪ್ಪಿಸಲು ಮಾಡಲಾಗುತ್ತದೆ. ವಿಮಾನ ನಿಲ್ದಾಣ ಪ್ರಾಧಿಕಾರದ ಕಠಿಣ ಎಸ್ಒಪಿಗಳು ಇರುತ್ತವೆ. ವಿಮಾನ ಬೋರ್ಡಿಂಗ್ ಸಮಯದಲ್ಲಿ ಎಂಜಿನ್ನ ಮುಂದೆ ಯಾವುದೇ ವಸ್ತು ಇರಬಾರದು. ಯಾವಾಗ ಎಲ್ಲ ಸಿಬ್ಬಂದಿ ತಮ್ಮ ಕೆಲಸಗಳನ್ನು ಮಾಡಿ ಪಕ್ಕದಲ್ಲಿ ಬರುತ್ತಾರೋ ಆವಾಗಲೇ ಇಂಜಿನ್ ಚಾಲನೆ ಮಾಡಬೇಕು. ವಿಮಾನ ಎಂಜಿನ್ನ ಟರ್ಬೈನ್ ಮೇಲೆ ಒಂದು ಚಿಹ್ನೆ ಕೂಡ ಇರುತ್ತದೆ. ತಿರುಗುವ ಸಮಯದಲ್ಲಿ ನಮಗೆ ಸುಲಭವಾಗಿ ಟರ್ಬೈನ್ ತಿರುಗುತ್ತಿದೆ ಎಂದು ಗೊತ್ತಾಗಲೆಂದು ಹಾಕಲಾಗಿರುತ್ತದೆ. ಇವುಗಳಿಂದ ಮಾನವನ ತಪ್ಪುಗಳಿಂದಾಗುವ ಹಾನಿಯನ್ನು ಉಳಿಸಬಹುದು. ಆದರೆ ಪಕ್ಷಿಗಳ ಕಥೆಯೇನು? ಅವುಗಳಿಗೆ ಏನೂ ಗೊತ್ತಿಲ್ಲ ಮತ್ತು ಮಾತು ಬರುವುದಿಲ್ಲ. ಒಂದು ಅಂದಾಜಿನ ಪ್ರಕಾರ ಪ್ರತಿ ವರ್ಷ ಬರೀ ಪಕ್ಷಿಗಳಿಂದಲೇ ಒಂದು ನೂರ ಇಪ್ಪತ್ತು ಕೋಟಿ ಡಾಲರ್ ನಷ್ಟವಾಗುತ್ತದೆ. ವಾಯುಯಾನ ಇಂಜಿನಿಯರ್ ಮತ್ತು ವಿಮಾನ ನಿಲ್ದಾಣ ಪ್ರಾಧಿಕಾರ ಬಹಳ ಸಮಯದಿಂದ ಈ ಸಮಸ್ಯೆಗೆ ಪರಿಹಾರ ಹುಡುಕುತ್ತಿದ್ದಾರೆ, ಆದರೆ ಇನ್ನೂ ಕೂಡ ಸಫಲವಾಗಿಲ್ಲ. ಆದರೆ ಪಕ್ಷಿಗಳನ್ನು ವಿಮಾನದಿಂದ ದೂರವಿಡುವ ಪ್ರಯತ್ನ ಮಾಡುತ್ತಿಲ್ಲ ಎಂದೇನಲ್ಲ. ಈ ಕಾರಣದಿಂದಾಗಿಯೇ ನಮಗೆ ವಿಮಾನ ನಿಲ್ದಾಣದ ಆವರಣದಲ್ಲಿ ಗಿಡಗಳು ಕಾಣುವುದಿಲ್ಲ, ವಿಶೇಷವಾಗಿ ರನ್ವೇನ ಅಕ್ಕಪಕ್ಕ. ಏಕೆಂದರೆ ಆ ಗಿಡಗಳ ಮೇಲೆಯೇ ಹಕ್ಕಿಗಳು ಬಂದು ಕೂರುತ್ತವೆ ಮತ್ತು ಗೂಡು ಕಟ್ಟುತ್ತವೆ. ಒಂದು ವಿಮಾನ ನಿಲ್ದಾಣ ಒಂದು ಎಂತಹ ಜಾಗವೆಂದರೆ ಅಲ್ಲಿ ಸಾಮೂಹಿಕ ಮಟ್ಟದಲ್ಲಿ ಪಕ್ಷಿಗಳನ್ನು ಓಡಿಸುವ ಕೆಲಸ ಮಾಡಲಾಗುತ್ತದೆ. ಕೆಲವೊಮ್ಮೆ ಗನ್ ಶಾಟ್ಗಳಿಂದ ಹೆದರಿಸಿ ಓಡಿಸಲಾಗುತ್ತದೆ, ಬೆದರುಗೊಂಬೆಗಳನ್ನು ಇರಿಸಲಾಗುತ್ತದೆ, ಇಲ್ಲವೇ ಶಿಕಾರಿ ಪ್ರಾಣಿಗಳ ಧ್ವನಿಯನ್ನು ಲೌಡ್ ಸ್ಪೀಕರ್ನಲ್ಲಿ ಹಾಕಲಾಗುತ್ತದೆ. ಹಲವು ವಿಮಾನ ನಿಲ್ದಾಣಗಳಲ್ಲಿ ಶಿಕಾರಿ ನಾಯಿಗಳನ್ನು ಪಕ್ಷಿಗಳು ಆವರಣದಲ್ಲಿ ಬರಲಾರದ ಹಾಗೆ ನೋಡಿಕೊಳ್ಳಲು ಇಡಲಾಗುತ್ತದೆ. ಹಾಗೆ ವಿಮಾನ ನಿಲ್ದಾಣದಲ್ಲಿ ಪಕ್ಷಿಗಳನ್ನು ಆಕರ್ಷಿಸುವಂತಹ ಯಾವುದೇ ವಸ್ತುಗಳನ್ನು ಇರಿಸಲಾಗುವುದಿಲ್ಲ. ಉದಾಹರಣೆಗೆ ತೆರೆದ ಬಾವಿ, ಅಲ್ಲಿ ಪಕ್ಷಿಗಳು ನೀರು ಕುಡಿಯಬಹುದು. ಅಷ್ಟೇ ಅಲ್ಲದೆ ಕೃತಕ ತಂತ್ರಜ್ಞಾನವನ್ನು ಉಪಯೋಗಿಸಿ ರೋಬೋಟಿಕ್ ಪೆಲಿಕನ್ಸ್ಗಳನ್ನು ಮಾಡಲಾಗುತ್ತಿದೆ. ಅವು ಇನ್ನುಳಿದ ಪಕ್ಷಿಗಳನ್ನು ವಿಮಾನ ನಿಲ್ದಾಣದಿಂದ ದೂರಿಡಲೆಂದು. ನೀವು ಇಲ್ಲಿ ಯೋಚಿಸುತ್ತಿರಬಹುದು, ಇಷ್ಟೆಲ್ಲ ತೊಂದರೆ ತೆಗೆದುಕೊಳ್ಳುವುದರ ಬದಲು ಅದರ ಇಂಜಿನ್ ಮೇಲೆಯೇ ಸುರಕ್ಷತಾ ನೆಟ್ಟನ್ನು ಹಾಕಬಹುದಲ್ಲ ಎಂದು. ಪಕ್ಷಿಗಳಷ್ಟೇ ಅಲ್ಲ, ಆಗ ಯಾವುದೇ ವಸ್ತುಗಳು ಇಂಜಿನ್ನಲ್ಲಿ ಪ್ರವೇಶಿಸುವುದು ಸಾಧ್ಯವಿಲ್ಲ ಎಂದು ನೀವು ಅನ್ನಬಹುದು. ವಾಸ್ತವವಾಗಿ ಈ ಜೆಟ್ ಇಂಜಿನ್ಗಳು ಹೆಚ್ಚಿನ ಪ್ರಮಾಣದಲ್ಲಿ ಗಾಳಿಯನ್ನು ತಮ್ಮ ಒಳಗೆ ಎಳೆದುಕೊಳ್ಳುತ್ತವೆ. ಇದರಿಂದಾಗಿ ಗಾಳಿ ಪ್ರವೇಶ ಮಾಡುವುದು ತೊಂದರೆಯಾಗುತ್ತದೆ.
ಪಕ್ಷಿ ಏನಾದರೂ ಎದುರು ಬಂದರೆ ಅದು ಒಳಗೆ ಹೋಗದೆ ನೆಟ್ಟಿನ ಹೊರಭಾಗದಲ್ಲಿಯೇ ಅಂಟಿಕೊಂಡು ಹಾಗೆಯೇ ಇರುತ್ತದೆ. ಇದರಿಂದ ಗಾಳಿ ಪ್ರವೇಶ ಮಾಡುವುದು ಇನ್ನೂ ಹೆಚ್ಚು ತೊಂದರೆಯಾಗುತ್ತದೆ. ಹೆಚ್ಚಿನ ಪಕ್ಷಿಗಳು ಟೇಕಾಫ್ ಮತ್ತು ಲ್ಯಾಂಡಿಂಗ್ ಸಮಯದಲ್ಲಿಯೇ ಡಿಕ್ಕಿ ಹೊಡೆಯುತ್ತವೆ. ಆದರೆ ಅವು ಬಹಳ ಎತ್ತರದಲ್ಲಿ ಹಾರುವುದಿಲ್ಲ. ಆದರೆ ಫೆಲ್ಕನ್ ಪಕ್ಷಿಗಳನ್ನು ಹದಿನೈದು ಸಾವಿರ ಅಡಿಗಳಲ್ಲಿ ನೋಡಲಾಗಿದೆ. ಕೆಲವೊಂದು ವಲಸೆ ಪಕ್ಷಿಗಳು ಇಪ್ಪತ್ನಾಲ್ಕು ಸಾವಿರ ಅಡಿ ಎತ್ತರದಲ್ಲೂ ಹಾರುತ್ತವೆ. ಇಂತಹ ಪಕ್ಷಿಗಳಿಗೆ ವಿಮಾನದಿಂದ ದೂರ ಇಡಲು ಏನು ಮಾಡಲಿಕ್ಕೆ ಆಗಿಲ್ಲ. ನಿಮಗೆ ಈ ಸಂಚಿಕೆ ಇಷ್ಟವಾಯಿತೆಂದು ನಂಬಿದ್ದೇನೆ. ಇಷ್ಟವಾದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.